ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ತಿದ್ದುಪಡಿ ಆಗಿರ್ಬೋದು, ಸರ್ ಯಾವತ್ತು ಬಿಡ್ತಾರೆ ಹೇಳಿ ಅಂತ ಸುಮಾರು ಜನ ಕಮೆಂಟನ್ನು ಮಾಡಿದ್ರಿ. ದಯವಿಟ್ಟು ನಾನು ಎಲ್ಲ ಕಮೆಂಟ್ಸ್ಗೂ ಸಹ ರಿಪ್ಲೈಯನ್ನು ಕೊಟ್ಟಿದ್ದೀನಿ. ಆದರೆ ಎಷ್ಟೋ ಜನ ರಿಪ್ಲೈ ಕೊಟ್ಟರು ಅಷ್ಟೇ, ಎಷ್ಟು ಕ್ಲಾರಿಟಿ ಕೊಟ್ಟರು ಅಷ್ಟೇ. ಬಟ್ ಆದರೆ ಎಷ್ಟೋ ಜನ ಏನು ಮಾಡ್ತಿದ್ದಾರೆ, ಸರ್ ಹೊಸದಾಗಿ ಅರ್ಜಿ ಯಾವಾಗ ಬಿಡ್ತಾರೆ, ಅದೇ ರೀತಿ ತಿದ್ದುಪಡಿ ಯಾವಾಗ ಬಿಡ್ತಾರೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದರೆ. ಖಂಡಿತ ಅದ್ರ ಬಗ್ಗೆ ನನಗೆ ನೋಟಿಸ್ ಸಿಕ್ಕಿದ ಕೂಡಲೇ ನಾನು ನಿಮಗೆ ಇನ್ಫಾರ್ಮನ್ನು ಮಾಡ್ತೀನಿ. ಇನ್ಫಾರ್ಮ್ ಮಾಡೋ ಪ್ರಯತ್ನನ 100% ಮಾಡೇ ಮಾಡ್ತೀನಿ ಸ್ನೇಹಿತರ. ಅದೇ ರೀತಿ ನೆಕ್ಸ್ಟು ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ನಾನು ಓದಿ ವಿಡಿಯೋದಲ್ಲಿ ಒಂದು ಐಡಿಯಾವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಸೈಬರ್ ಸೆಂಟರ್ಗಳು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಒಂದು ಎಲ್ಲ ಒಂದು ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, ಒಂದು ಸೆಟ್ ಜೆರಾಕ್ಸನ್ನು ಕೊಡಿ. ಮೊದಲನೇದಾಗಿ ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೀವು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಕ್ಯಾಸ್ಟ್ ಇನ್ಕಮ್ ರನ್ನಿಂಗಲ್ಲಿರಬೇಕು. ದಯವಿಟ್ಟು ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೋಡಿಕೊಂಡು ನೀವು ಮುಂದಿನ ಒಂದು ಸ್ಟೆಪ್ಪು ನೀವು ಫಾಲೋ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು ಏನು ಮಾಡ್ತೀರಾ, ಇಷ್ಟು ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿದ್ದರೆ, ಅದೇ ರೀತಿ 6 ವರ್ಷದ ಒಳಗಿನ ಮಕ್ಕಳೇನಾದರೂ ನಿಮ್ಮ ಹತ್ರ ಇದ್ದರೆ, ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ತಿದ್ರೆ ಅಂಥವ್ರಿಗೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇರಲೇಬೇಕು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಮೊಬೈಲ್ ನಂಬರ್ಗಳು ಲಿಂಕ್ ಮಾಡಿಸ್ಕೊಂಡಿರೋ ಕೂಡಲೇ ಇಮಿಡಿಯೇಟ್ಲಿ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಸ್ನೇಹಿತರೆ, ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಮೊದಲನೇದಾಗಿ ಫಸ್ಟು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸರ್ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಏನು ಸಮಸ್ಯೆ ಆಗೋದಿಲ್ಲ. ಸರ್ ಈ ಥರ ರೇಷನ್ ಕಾರ್ಡ್ ಬಿಟ್ಟರೆ ಇಮಿಡಿಯೇಟ್ಲಿ ಫೋನ್ ಮಾಡಿ, ನಾನು ಎಲ್ಲಿದ್ರೂ ಬರ್ತೀನಿ ಅಂತ ಅವರಿಗೆ ಇನ್ಫಾರ್ಮ್ ಮಾಡಿದ್ರೆ ಇಮಿಡಿಯೇಟ್ಲಿ ಅವರು ಒಂದು ಸೆಟ್ ಜೆರಾಕ್ಸನ್ನು ಇಸ್ಕೊಳ್ತಾರೆ. ಜೆರಾಕ್ಸು ನೀವೇ ಕೊಡಿ. ಜೆರಾಕ್ಸ್ ನೀವು ಕೊಟ್ಟು ಆದಮೇಲೆ ರೇಷನ್ ಕಾರ್ಡು ಯಾವ ಟೈಮಲ್ಲಿ ಬೇಕಾದರೂ ಬಿಡ್ಬೋದು. ಅದು ಇವತ್ತೇ ಬಿಡ್ತಾರೆ, ನಾಳೆ ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಒಂದೊಂದು ಗಂಟೆಗಳ ಕಾಲಾವಕಾಶವನ್ನು ಪ್ರತಿ ಪ್ರತಿ ವಾರದಲ್ಲೂ ಸಹ ಕೊಡ್ತಾರೆ. ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ಅರ್ಜಿ ಹಾಕಿಸ್ಕೊಂಡು ದಯವಿಟ್ಟು ಬೇಗ ಸೈಬರ್ ಕಾಂಟ್ಯಾಕ್ಟ್ ಮಾಡಿಕೊಂಡು, ಅಲ್ಲೊಂದು ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನೀವು ಸೈಬರ್ಗಳನ್ನ ಇಮ್ಮಿಡಿಯೇಟ್ಲಿ ಅವರು ಅರ್ಜಿಯನ್ನು ಹಾಕ್ಕೊಡ್ತಾರೆ. OTP ಮೂಲಕನೇ ಮಾಡ್ಬೋದು ಅಥವಾ ಬಯೋಮೆಟ್ರಿಕ್ಕಿಂದನೂ ಸಹ ಮಾಡ್ಬೋದು. ದಯವಿಟ್ಟು ಬಯೋಮೆಟ್ರಿಕ್ಕಿಂದ ಏನಾದರೂ ರೇಷನ್ ಕಾರ್ಡ್ ಮಾಡಿದ್ರೆ ಬೇಗ ಅಪ್ರೂವಲ್ ಆಗುತ್ತೆ, OTP ಇಸ್ಕೊಂಡು ರೇಷನ್ ಕಾರ್ಡ್ ಮಾಡಿದ್ರೆ ಲೇಟಾಗಿ ಅಪ್ರೂವಲ್ ಆಗುತ್ತೆ ಅನ್ನೋದನ್ನು ಎಲ್ಲ ಬಿಟ್ಬಿಡಿ. ಯಾಕೆ ಅಂದರೆ ಹೆಂಗೆ ಹಾಕಿದ್ರು ಅದು ಅಪ್ಲಿಕೇಶನ್ ಬಯೋಮೆಟ್ರಿಕ್ ತೊಗೊಂಡ್ರು ಓಕೆ, OTP ಇಸ್ಕೊಂಡು ಮಾಡಿದ್ರು ಓಕೆ, ಯಾವ ಟೈಮ್ನಲ್ಲಿ ರೇಷನ್ ಕಾರ್ಡ್ ಬರಬೇಕು ಅದೇ ಟೈಮ್ನಲ್ಲಿ ಬರುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇಮಿಡಿಯೇಟ್ಲಿ ಬಿಟ್ಟಿದ ತಕ್ಷಣ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಅವರೇ ಒಂದು ಒದಗಿಸ್ಕೊಡ್ತಾರೆ. ಅದರಲ್ಲೇನು ವಿಶೇಷ ಅಂತೇನು ಇಲ್ಲ, ಅದರಲ್ಲಿ ಆರಾಮಾಗಿ ಅರ್ಜಿಯನ್ನು ಸಲ್ಲಿಸ್ಕೊಡ್ತಾರೆ. ದಯವಿಟ್ಟು ಅವ್ರಿಗೆ ಲಿಂಕ್ಗಳನ್ನ ಶೋ ಆಗಿಲ್ಲ ಅಂದರೆ, ಅವ್ರಿಗೆ ಲಿಂಕ್ಗಳು ಶೋ ಆಗಿಲ್ಲ ಅಂದರೆ ಇಮಿಡಿಯೇಟ್ಲಿ ನಾನು ಕಮೆಂಟ್ ಮಾಡಿ, ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಾನು ನಿಮಗೆ ಲಿಂಕನ್ನು ಶೇರ್ ಮಾಡಿಕೊಡ್ತೀನಿ. ಯಾಕೆಂದರೆ ರೇಷನ್ ಕಾರ್ಡ್ದು ಸುಮಾರು ಪ್ರಾಬ್ಲಮ್ಗಳಿದೆ. ಅಂದರೆ ಒಂದು ತಿದ್ದುಪಡಿ ಲಿಂಕ್ ಪಬ್ಲಿಕ್ ಲಾಗಿನಲ್ಲಿ ಶೋ ಆಗ್ತಿಲ್ಲ, ಮತ್ತು ಅದೇ ರೀತಿ ಅಂದರೆ ಶೋ ಆಗ್ತಿಲ್ಲ, ಓಪನ್ ಆಗ್ತಿದೆ, ಬಟ್ ಲಿಂಕ್ ಕೊಟ್ಟರೆ ಓಪನ್ ಆಗ್ತಿದೆ, ಬಟ್ ಶೋ ಆಗ್ತಿಲ್ಲ. ಆಹಾರ ಇಲಾಖೆಯ ಒಂದು ವೆಬ್ಸೈಟ್ನಲ್ಲಿ ಏನು ಪ್ರಾಬ್ಲಮ್ ಏನು ಆಗೋದಿಲ್ಲ, ಬಟ್ ಆ ಲಿಂಕ್ಗಳನ್ನ ಶೇರ್ ಮಾಡ್ಕೊಂಡ್ರೆ ಏನೋ ಸಮಸ್ಯೆ ಆಗೋದಿಲ್ಲ. ಬಟ್ ಸರ್ಚ್ ಮಾಡಿದ್ರೆ ಲಿಂಕ್ ಅಂತೂ ಕಂಪಲ್ಸರಿಯಾಗಿ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಲಿಂಕ್ ಶೋ ಆಗ್ತಿಲ್ಲ ಅಂದರೆ ಇಮಿಡಿಯೇಟ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ ನಾನು ನಿಮಗೆ ಲಿಂಕನ್ನು ಶೇರ್ ಮಾಡಿಕೊಡ್ತೀನಿ. ನೀವು ಸಹ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಳಿದ್ರೆ ಇಮಿಡಿಯೇಟ್ಲಿ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು, ಏನೋ ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಈ ಥರ ಮಾಡಿ, ಈ ಒಂದು ಐಡಿಯಾವನ್ನು ಫಾಲೋ ಮಾಡಿ. ದಯವಿಟ್ಟು ನಿಮ್ಮದು ರೇಷನ್ ಕಾರ್ಡ್ ಇಮಿಡಿಯೇಟ್ಲಿ ಆಗುತ್ತೆ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಳೋರು. ತಿದ್ದುಪಡಿ ಬಗ್ಗೆ ನಾನು ಮಾತಾಡ್ತಿಲ್ಲ, ತಿದ್ದುಪಡಿ ಬಗ್ಗೆ ಏನಾದರೂ ಬೇರೆ ಐಡಿಯಾಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಕಮೆಂಟು ಸಹ ಮಾಡ್ಬೋದು ಸ್ನೇಹಿತರೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.